ನೀವು ನನ್ನನ್ನು ನೋಡದೆ ಹೋಗ್ತೀರಾ?
ನಮಸ್ಕಾರ ಸ್ನೇಹಿತರೆ, ಕನ್ನಡ ಹಾರರ್ ಲೋಕದ ಅತ್ಯಂತ ಭಯಾನಕವಾದ ಡಿಫ್ರೆಂಟ್ ಆದ ಹಾರರ್ ಕಥೆಗೆ ನಿಮಗೆಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ನಮ್ಮ ಕತೆ ನಿಜಕ್ಕೂ ತುಂಬ ಭಯಾನಕ ಮತ್ತು ಅಷ್ಟೇ ಎಮೋಷ್ನಲ್ಗಳಿಂದ ಕೂಡಿದೆ. ಈ ಕತೆ ಕೇಳಿದ ಮೇಲೆ ಈ ಸಮಾಜದಲ್ಲಿ ಇಂಥ ನೀಚರು ಇರ್ತಾರಂತ ನಿಮ್ಮ ಮನಸ್ಸಲ್ಲಿ ಒಂದು ಪ್ರಶ್ನೆ ಮೂಡುತ್ತೆ. ಅಷ್ಟೊಂದು ಎಮೋಷ್ನಲ್ ಆಗಿರುವಂಥ ಇವತ್ತಿನ ನಮ್ಮ ಕಥೆಯಾಗಿದೆ. ಈ ಕಥೆಯಲ್ಲಿ ಬರುವ ಪ್ರಮುಖ ಮೂರು ಪಾತ್ರಗಳು, ಮೊದಲನೇದಾಗಿ ಆಕಾಶ್, ಎರಡನೇದಾಗಿ ಪ್ರಿಯಾ, ಮೂರನೇದು ಈ ಕಥೆಯ ಮುಖ್ಯ ಪಾತ್ರ ಅಥವಾ ಅನ್ಯಾಯಕ್ಕೆ ಒಳಗಾಗಿರುವ ಒಂದು ಆತ್ಮ ಅಂತ ಹೇಳ್ಬೋದು, ಸಾವಿತ್ರಿ. ಆಕಾಶ್ ಇವನು ಮೂಲತಃ ಮೈಸೂರಿನವನು. ಇವನೊಬ್ಬ ಫೋಟೋಗ್ರಾಫರ್ ಆಗಿದ್ದ ಮತ್ತು ಇವನ ಹೆಂಡತಿ ಅವಳೇ ಪ್ರಿಯಾ ಅಂತ. ಆಕಾಶ್ಗೆ ಸ್ವಲ್ಪ ದಿನದಿಂದ ಅವನ ಕೆಲಸನೇ ಕಡಿಮೆ ಆಗ್ತಾಯಿತ್ತು, ಜಾಸ್ತಿ ಯಾವುದೋ ಅವನಿಗೆ ಆರ್ಡರ್ಸ್ ಬರ್ತಾ ಇರಲಿಲ್ಲ. ಆದರೆ ಒಂದು ದಿನ ಶಿವಮೊಗ್ಗ ಜಿಲ್ಲೆಯ ಒಂದು ಸಣ್ಣ ಹಳ್ಳಿಯಲ್ಲಿ ಅವನಿಗೆ ಒಂದು ಫೋಟೋಗ್ರಫಿ ಮಾಡೋದಕ್ಕೆ ಒಂದು ಅವಕಾಶ ಸಿಗುತ್ತೆ. ಆ ಹಳ್ಳಿ ಹೆಸರು ಮಂಜೇನಹಳ್ಳಿ ಅಂತ. ಈ ಹಳ್ಳಿಗೆ ಇವನಿಗೆ ಅವಕಾಶ ಸಿಕ್ಕಾಗ ಇವನು ಯಾವುದಾದ್ರೂ ಇರಲಿ ಅಂತ ಇವನು ಹೋಗೋದಕ್ಕೆ ರೆಡಿ ಆಗ್ತಾನೆ. ಶಿವಮೊಗ್ಗ ಅಂತ ಕೇಳಿದ ತಕ್ಷಣ ಪ್ರಿಯಾಗೂ ಅವಳಿಗೂ ಹೋಗಬೇಕು ಅಂತ ಅನಿಸುತ್ತೆ. ಯಾಕೆ ಅಂದರೆ ಶಿವಮೊಗ್ಗ ಯಾವ ರೀತಿ ಪ್ಲೇಸ್ ಅಂದರೆ ಇಲ್ಲಿ ತುಂಬ ಗ್ರೀನರಿ ಇರುತ್ತೆ ಮತ್ತು ಇಲ್ಲಿ ಸಾಕಷ್ಟು ವಾಟರ್ ಫಾಲ್ಸ್ ಕೂಡ ಇದೆ. ಅದನ್ನೆಲ್ಲ ಎಂಜಾಯ್ ಮಾಡ್ತಾ ನಾನು ಕೂಡ ಇವನ ಜೊತೆ ಹೋಗಬೇಕು ಅಂತ ಪ್ರಿಯಾ ಹಠ ಮಾಡ್ತಾಳೆ. ಆವಾಗ ಆಕಾಶ್ ವಿಧಿಯಲ್ಲಿ ಆಯಿತು ಸರಿ ಬಾ ಅಂತ ಅವನು ಕೂಡ ಕರ್ಕೊಂಡು ಹೋಗೋದಕ್ಕೆ ರೆಡಿ ಆಗ್ತಾನೆ. ಆದರೆ ಇವರ ಈ ಟ್ರಿಪ್ ಏನಿದೆ ಇದು ಸಾಮಾನ್ಯವಾದ ಟ್ರಿಪ್ ಆಗಿರಲಿಲ್ಲ, ಇವರ ಬದುಕನ್ನೇ ಬದಲಾಯಿಸುವಂಥ ಟ್ರಿಪ್ ಆಗಿತ್ತು. ಸೊ ಸ್ನೇಹಿತರೆ, ಇನ್ನು ಮುಂದೆ ಕಥೆ ಅಂತೂ ತುಂಬ ಡಿಫ್ರೆಂಟ್ ಆಗಿದೆ ಮತ್ತು ಅಷ್ಟೇ ಭಯಾನಕವಾಗಿದೆ. ನಿಮಗೇನಾದರೂ ಇದೇ ರೀತಿ ಭಯಾನಕ ಕಥೆಗಳು ಕೇಳೋದು ನಿಮಗೆ ಇಷ್ಟ ಆಯಿತು ಅಂದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಈ ಕಥೆ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಿಮ್ಮ ಅನಿಸಿಕೆಗಳನ್ನು ಕೂಡ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸೊ ಫ್ರೆಂಡ್ಸ್, ಕಥೆನ ಶುರು ಮಾಡೋಣ. ಇವರು ಇವತ್ತು ರಾತ್ರಿಯೇ ಶಿವಮೊಗ್ಗಕ್ಕೆ ಹೋಗಬೇಕು ಅಂತ ಇವರು ಡಿಸೈಡ್ ಮಾಡ್ತಾರೆ. ಕಾರಣ ಇಷ್ಟೇ, ಇದು ತುಂಬ ದಿನ ಆದಮೇಲೆ ಸಿಕ್ಕಿರುವಂಥ ಕೆಲಸ, ಅದಕ್ಕೋಸ್ಕರ ಇದನ್ನು ನಾವು ಮಿಸ್ ಮಾಡ್ಕೋಬಾರ್ದು, ಯಾವುದೇ ಕಾರಣಕ್ಕೂ ನಾವು ಲೇಟಾಗಿ ಹೋಗಬಾರ್ದು ಅಂತ ಆಕಾಶ್ ಈಗಲೇ ಹೋಗೋದಕ್ಕೆ ಅವನು ನಿರ್ಧಾರ ಮಾಡ್ತಾನೆ. ಅದಕ್ಕೆ ಪ್ರಿಯಾ ಅವಳು ಕೂಡ ಖುಷಿಯಿಂದಾನೇ ಒಪ್ಕೋತಾಳೆ. ಇವತ್ತು ರಾತ್ರಿ ಎಲ್ಲ ನಾವು ಜರ್ನಿ ಮಾಡೋಣ, ನಾಳೆ ನಮ್ಮ ಕೆಲಸ ಮುಗಿಸ್ಕೊಂಡು ಬರಬೇಕಾದ್ರೆ ಟ್ರಿಪ್ನ ಎಂಜಾಯ್ ಮಾಡೋಣ, ಈ ರೀತಿಯಾಗಿ ಅವಳು ಹೇಳ್ತಾಳೆ. ಅವಾಗ ಆಕಾಶ್ ಕೂಡ ನಗ್ತಾ ಆಯಿತು ಅಂತ ಒಪ್ಕೋತಾನೆ. ಇನ್ನೇನು ಇವತ್ತು ರಾತ್ರಿನೇ ಹೋಗೋದಕ್ಕೆ ಅವರೆಲ್ಲ ಸಿದ್ಧತೆನೇ ಮಾಡ್ಕೊಂಡಿದ್ದಾರೆ. ಕಾರ್ನಲ್ಲಿ ಹೋಗ್ತಾ ಇದ್ದಾರೆ. ಮುಂದೆ ಹೋಗ್ತಾ ಇವ್ರ ಕಾರ್ನಲ್ಲಿ ಸ್ವಲ್ಪ ಪೆಟ್ರೋಲ್ ಕಡಿಮೆ ಇದೆ ಅನಿಸುತ್ತೆ. ಅದಕ್ಕೋಸ್ಕರ ಆಕಾಶ್ ಏನು ಮಾಡ್ತಾನೆ, ಮುಂದೆ ಹತ್ತಿರದ ಯಾವುದಾದ್ರೂ ಒಂದು ಪೆಟ್ರೋಲ್ ಬಂಕ್ನಲ್ಲಿ ನಾವು ಪೆಟ್ರೋಲ್ ಹಾಕ್ಸ್ಕೊಂಡು ಹೋದರೆ ಆಯಿತು ಅಂತ ಪೆಟ್ರೋಲ್ ಬಂಕ್ನ ಹುಡುಕ್ತಾ ಇರ್ತಾನೆ. ಮುಂದೆ ಹೋದಾಗ ಒಂದು ಪೆಟ್ರೋಲ್ ಬಂಕ್ ಕಾಣಿಸುತ್ತೆ. ಅದು ತುಂಬ ಹಳೆಯ ಕಾಲದ ಪೆಟ್ರೋಲ್ ಬಂಕ್ ಆಗಿತ್ತು. ಆ ಪೆಟ್ರೋಲ್ ಬಂಕ್ ಹತ್ರ ಹೋಗಿ ಪೆಟ್ರೋಲ್ ಹಾಕ್ಸ್ಕೋಬೇಕು ಅಂತ ಕಾರ್ನ ಅಲ್ಲಿಗೆ ತೊಗೊಂಡು ಹೋಗ್ತಾನೆ.
ಆ ಪೆಟ್ರೋಲ್ ಬಂಕ್ ತುಂಬ ಹಳೆಯದಾಗಿತ್ತು. ಅಲ್ಲಿ ಕೆಲಸ ಮಾಡೋನು ಒಬ್ಬನೇ ಇದ್ದ. ಅವನು ಯಾಕೋ ಗೊತ್ತಿಲ್ಲ ಇವ್ರನ್ನ ವಿಚಿತ್ರವಾಗಿ ನೋಡ್ತಾ ಇದ್ದ. ಅವಾಗ ಆಕಾಶ್ ಹೇಳ್ತಾನೆ, ಯಾಕಪ್ಪ ಹೀಗೆ ನೋಡ್ತಾ ಇದ್ದೀಯ, ಅಂದು ಮನುಷ್ಯನ ನೋಡೇ ಇಲ್ವಾ ಅಂತ ಕೇಳ್ತಾನೆ. ಏನು ಹಾಗೇನಿಲ್ಲ ಸರ್ ಅಂತ ಇವನು ಸುಮ್ಮನೆ ಪೆಟ್ರೋಲ್ ಹಾಕ್ತಾನೆ. ಇನ್ನೇನು ಪೆಟ್ರೋಲ್ ಎಲ್ಲ ಫುಲ್ ಮಾಡಾಯಿತು. ಕಾರ್ನ ಮುಂದೆ ಹೋಗಬೇಕು. ಅಷ್ಟರಲ್ಲಿ ಒಂದು ಟ್ರಕ್ ಬಂದು ನಿಲ್ಲುತ್ತೆ. ಆ ಟ್ರಕ್ಕಿಂದ ಒಬ್ಬ ಡ್ರೈವರ್ ಇಳಿತಾನೆ. ಅವನು ಇವರಿಗೆ ಒಂದು ಪ್ರಶ್ನೆ ಕೇಳ್ತಾನೆ. ಅದೇನೆಂದರೆ, ಇಷ್ಟೊತ್ತಿನಲ್ಲಿ ಈ ರೋಡ್ನಲ್ಲಿ ಎಲ್ಲಿಗೆ ಹೋಗ್ತಾ ಇದ್ದೀರಾ ಸರ್ ಅಂತ ಕೇಳ್ತಾನೆ. ಆವಾಗ ಅವನು ಹೇಳ್ತಾನೆ, ನಾನು ಮಂಜೇನಹಳ್ಳಿಗೆ ಹೋಗ್ತಾ ಇದ್ದೀನಿ ಅಂತ. ಆ ಶಬ್ದ ಕೇಳಿದ ತಕ್ಷಣ ಆ ಟ್ರಕ್ ಡ್ರೈವರ್ಗೆ ಸ್ವಲ್ಪ ಶಾಕ್ ಆಗುತ್ತೆ. ಅವನು ಕೇಳ್ತಾನೆ, ಸರ್ ನಿಜವಾಗ್ಲೂ ನೀವು ಇಷ್ಟೊತ್ತಿನಲ್ಲಿ ಈ ಟೈಮ್ನಲ್ಲಿ ಅಲ್ಲಿ ಹೋಗ್ತಾ ಇದ್ದೀರಾ ಅಂತ. ಅವಾಗ ಆಕಾಶ್, ಹಾಂ ಹೌದು, ಯಾಕೆ ಏನಾಯಿತು ಅಂತ ಕೇಳ್ತಾನೆ. ಇಲ್ಲ ಸರ್, ನಿಮಗೆ ಗೊತ್ತಿಲ್ವಾ, ಆ ರೋಡ್ನಲ್ಲಿ ಆಗ್ತಾ ಇರೋ ಅನಾಹುತಗಳು, ಈ ಸಮಯದಲ್ಲಿ ಯಾರಾದರೂ ಅಲ್ಲಿ ಹೋದರೆ ಅವರು ಜೀವಂತವಾಗಿ ವಾಪಸ್ ಬರೋದೇ ಡೌಟ್. ಅಂಥರಲ್ಲಿ ನೀವು ಇಷ್ಟು ಕತ್ಲೆಯಲ್ಲಿ ಅದು ನಿಮ್ಮ ಹೆಂಡತಿ ಜೊತೆ ಹೋಗ್ತಾ ಇದ್ರಲ್ಲ, ನಿಮಗೆ ಏನು ಹೇಳಬೇಕು ಸರ್ ಅಂತ ಈ ರೀತಿಯಾಗಿ ಕೇಳ್ತಾನೆ. ಅದನ್ನು ಕೇಳಿದ ತಕ್ಷಣ ಆಕಾಶ್, ಏನು ಸರ್ ನೀವು ಈ ರೀತಿಯಾಗೆಲ್ಲ ಹೇಳ್ತಾ ಇದ್ದೀರಾ, ನನಗೆ ಗೊತ್ತು ಆ ರಸ್ತೆ ಸರಿಯಾಗಿಲ್ಲ, ಅದು ಕಾಡಿನ ಮಧ್ಯೆ ರಸ್ತೆ ಇದೆ, ಈ ಸಮಯದಲ್ಲಿ ಅಲ್ಲಿ ಯಾರೂ ಇರೋದಿಲ್ಲ, ಆದರೆ ನೀವು ಅದಕ್ಕೆಲ್ಲ ನೀವು ದೆವ್ವ ಪಿಶಾಚಿ ಅಂತ ಕತೆ ಕಟ್ತಿರಲ್ಲ ಅಂತ ಅವನು ನಗ್ತಾನೆ. ಆವಾಗ ಆ ಡ್ರೈವರ್ ಹೇಳ್ತಾನೆ, ಸರ್ ನಾನು ನಿಮ್ಮ ಒಳ್ಳೇದಕ್ಕೆ ಹೇಳ್ತಾ ಇದ್ದೀನಿ, ನಾನು ಹೇಳೋಷ್ಟು ಹೇಳಿದ್ದೀನಿ, ಮುಂದಿಂದು ನಿಮಗೆ ಬಿಟ್ಟಿರೋ ವಿಷಯ ಅಂತ ಹೇಳಿ ಅವನು ತನ್ನ ಟ್ರಕ್ನ ಸ್ಟಾರ್ಟ್ ಮಾಡ್ಕೊಂಡು ಮುಂದೆ ಹೋಗ್ತಾನೆ. ಆವಾಗ ಆ ಪೆಟ್ರೋಲ್ ಹಾಕಿರುವಂಥ ಒಬ್ಬ ಹುಡುಗ ಅವನು ಕೂಡ ಇವನಿಗೆ ಹೇಳೋದಕ್ಕೆ ಟ್ರೈ ಮಾಡ್ತಾನೆ. ಆದರೆ ಇವನಿಗೆ ಕೇಳೋದೇ ಇಲ್ಲ. ಅದೇ ರೋಡ್ನಲ್ಲಿ ಹೋಗೋದಕ್ಕೆ ನಿರ್ಧಾರ ಮಾಡ್ತಾರೆ. ಪ್ರಿಯಾಗಿ ಯಾಕೋ ಒಂದು ರೀತಿ ಮನಸ್ಸಿಗೆ ಸಂಕೋಚ ಆಗ್ತಾ ಇತ್ತು, ಒಂದು ರೀತಿ ಏನೋ ಸಂಕಟ, ಏನೋ ಒಂದು ರೀತಿ ಭಯ ಆಗ್ತಾ ಇತ್ತು. ಅದು ಏನು ಅಂತ ಆ ಫೀಲಿಂಗ್ ಅವಳಿಗೆ ಮಾತ್ರ ಅರ್ಥ ಆಗಿತ್ತು, ಮತ್ತು ಯಾರಿಗೂ ಅರ್ಥ ಆಗ್ತಿರ್ಲಿಲ್ಲ. ಇನ್ನೇನು ಅವರು ಕಾರ್ನ ಸ್ಟಾರ್ಟ್ ಮಾಡ್ಕೊಂಡು ಮುಂದೆ ಹೋಗ್ತಾ ಇದ್ದಾರೆ. ಅಲ್ಲಿ ಸ್ವಲ್ಪ ಕಾಡಿನ ಮಧ್ಯೆ ರಸ್ತೆನೇ ಇತ್ತು, ಸ್ವಲ್ಪ ದಟ್ಟವಾದ ಕಾಡು, ತುಂಬ ಭಯಾನಕ ಕಾಡೇನಿರಲಿಲ್ಲ. ಆದರೆ ಆ ಕಾಡಂತೂ ನೋಡೋದಕ್ಕೆ ಸ್ವಲ್ಪ ಭಯ ಹುಟ್ಟಿಸೋ ರೀತಿ ಇತ್ತು. ಯಾಕೆಂದರೆ ಇವರು ಕಾರ್ನಲ್ಲಿ ಹೋಗ್ತಾ ಇದ್ದಾರೆ, ಚಂದ್ರನ ಬೆಳಕು ಬೀಳ್ತಾ ಇದೆ. ಆಮೇಲೆ ಇವರಿಗೆ ದೂರ ಒಂದು ದೇವಸ್ಥಾನ ಕಾಣ್ತಾ ಇದೆ. ಇವರಿಗೆ ಆ ದೇವಸ್ಥಾನ ಕಾಣ್ತಾ ಇದೆ. ಅದ್ರ ಪಕ್ಕದಲ್ಲಿ ಒಂದೇ ಒಂದು ಮರ, ಯಾವ ರೀತಿ ದೊಡ್ಡದಾಗಿತ್ತು ಅಂದರೆ ಅದು ತುಂಬ ಭಯಾನಕ, ಭಯ ಹುಟ್ಟಿಸೋವಂಥ ರೀತಿ ಇತ್ತು. ಆ ಮರ ನೋಡಿದ್ರೆ ಯಾಕೋ ಗೊತ್ತಿಲ್ಲ ಇವರಿಬ್ಬರಿಗೂ ಸ್ವಲ್ಪ ಭಯ ಆಗೋ ರೀತಿ ಕಾಣ್ತಾ ಇತ್ತು. ಇವ್ರು ಹಾಗೆ ಕಾರ್ನ ಡ್ರೈವ್ ಮಾಡ್ಕೊಂಡು ಮುಂದೆ ಹೋಗ್ತಾ ಇದ್ದಾರೆ. ಅಷ್ಟರಲ್ಲಿ ಯಾವುದೋ ಒಂದು ಹೆಣ್ಮಗಳು ಆ ಮರದ ಪಕ್ಕದಲ್ಲಿ ಇವರಿಗೆ ಕಾಣಿಸ್ಕೋತಾಳೆ. ಅವಳು ನಿಧಾನವಾಗಿ ಇವ್ರ ಮುಂದೆ ನಡ್ಕೊಂಡು ಬರ್ತಾ ಇದ್ದಾಳೆ. ಆದರೆ ಅವಳ ಫೇಸ್ ಸರಿಯಾಗಿ ಕಾಣ್ತಾ ಇಲ್ಲ. ಅವಳು ನಿಧಾನವಾಗಿ ಬರ್ತಾ ಇದ್ದಾಳೆ. ಅವಳು ಒಂದು ರೀತಿ ಲಿಫ್ಟ್ ಕೇಳೋ ರೀತಿ ಕೈಯನ್ನು ಮಾಡ್ತಾ ಇದ್ಲು. ಅವಾಗ ಆಕಾಶ್ಗೆ ನಿಲ್ಲಿಸ್ಲೋ ಬೇಡವೋ ಅಂತ ಇವನಿಗೆ ಮನಸ್ಸಲ್ಲಿ ಏನೋ ಕನ್ಫ್ಯೂಷನ್ ಇತ್ತು. ಅವಾಗ ಪ್ರಿಯಾ ಹೇಳ್ತಾಳೆ, ನಿಲ್ಲಿಸಬೇಡ ಆಕಾಶ್, ಗಾಡಿನ ಸ್ಪೀಡ್ ಮಾಡು, ಸ್ಪೀಡಾಗಿ ಓಡಿಸು ಅಂತ ಹೇಳ್ತಾಳೆ. ಅವಾಗ ಅವನು ಸರಿ ಅಂತ ಇವನು ಗಾಡಿನ ಸ್ಪೀಡ್ ಮಾಡೋದಕ್ಕೆ ಟ್ರೈ ಮಾಡ್ತಾನೆ. ಆದರೆ ಆಶ್ಚರ್ಯ ಅನ್ನೋ ರೀತಿ ಗಾಡಿ ಸ್ಪೀಡ್ ಆಗ್ತಾನೇ ಇಲ್ಲ. ಮತ್ತೆ ಜೋರಾಗಿ ಗಾಳಿ ಬೀಸೋದಕ್ಕೆ ಪ್ರಾರಂಭ ಆಯಿತು. ಇವನು ಎಷ್ಟೇ ಎಕ್ಸಿಲೇಟರ್ನ ಫೋರ್ಸಾಗಿ ಪ್ರೆಸ್ ಮಾಡಿದ್ರೂ ಕೂಡ ಗಾಡಿ ಮುಂದೆ ಹೋಗ್ತಾನೇ ಇಲ್ಲ, ಗಾಡಿ ನಿಧಾನ ಆಗ್ತಾನೇ ಇದೆ. ಆ ಆಕೃತಿಯ ಸ್ವಲ್ಪ ಹತ್ತಿರ ಬಂದಂಗೆ ಬಂದಂಗೆ ಇವನ ಗಾಡಿ ಆಟೋಮೆಟಿಕ್ಕಾಗಿ ಸ್ಲೋ ಆಗ್ತಾನೆ ಇತ್ತು.
ಯಾರೋ ಬ್ರೇಕ್ ಹಾಕ್ತಾ ಇದ್ರೇನೋ ಈ ರೀತಿ ಅನ್ನಿಸ್ತಾ ಇತ್ತು. ಆದರೆ ಯಾರೂ ಬ್ರೇಕ್ ಹಾಕ್ತಾ ಇರಲಿಲ್ಲ. ಇವನು ಸರಿಯಾಗಿ ಕಾರ್ನ ಓಡಿಸ್ತಾ ಇದ್ದ. ಎಕ್ಸಿಲೇಟರ್ ಮೇಲೆ ಕರೆಕ್ಟಾಗಿ ಕಾಲಿಟ್ಟಿದ್ದ, ಎಲ್ಲನೂ ಕರೆಕ್ಟಾಗಿ ಇತ್ತು. ಆದರೆ ಕಾರ್ ಮಾತ್ರ ಇವನ ಕಂಟ್ರೋಲ್ನಲ್ಲಿ ಇರಲಿಲ್ಲ. ಅವಾಗ ಇವನು ಆಶ್ಚರ್ಯದಿಂದ ಕೆಳಗಡೆ ನೋಡ್ತಾನೆ, ಎಲ್ಲ ಕರೆಕ್ಟಾಗೇ ಇದೆ. ಕಾರ್ನ ಸ್ಪೀಡ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದಾನೆ, ಮುಂದೆ ಹೋಗ್ತಾನೇ ಇಲ್ಲ. ಕಾರ್ ಒಂದು ಪರ್ಟಿಕ್ಯುಲರ್ ಜಾಗದಲ್ಲಿ ಹೋಗಿ ನಿಂತ್ಕೊಂತು. ಅದು ಎಲ್ಲಿ ಅಂದರೆ, ಯಾವ ಮಹಿಳೆ ಕಾಣ್ತಾ ಇದ್ಲು, ಯಾವ ಜಾಗದಲ್ಲಿ ಕಾಣ್ತಾ ಇದ್ಲು, ಅಲ್ಲೇ ಬಂದು ಆ ಕಾರ್ ನಿಂತಿದೆ. ಆದರೆ ಕಾರಿನಿಂದ ಕೆಳಗಡೆ ಇಳಿದು ನೋಡ್ತಾರೆ, ಅಲ್ಲಿ ಯಾರೂ ಇಲ್ಲ. ಪಕ್ಕದಲ್ಲಿ ಒಂದು ಮರ ಇದೆ. ಆ ಮರಕ್ಕೆ ಏನೇನೋ ಕಟ್ಟಿದ್ದಾರೆ, ಸೀರೆಯನ್ನು ಕಟ್ಟಿದ್ದಾರೆ, ಬಳೆಗಳನ್ನ ಕಟ್ಟಿದ್ದಾರೆ, ಏನೋ ಒಂದು ರೀತಿ ಪೂಜೆ ಮಾಡೋ ರೀತಿ ಕಾಣ್ತಾ ಇತ್ತು. ಇದನ್ನೆಲ್ಲ ಕಟ್ಟಿದರು. ಆದರೆ ಅಲ್ಲಿ ಯಾರೂ ಇರಲಿಲ್ಲ. ಆದರೆ ಇಲ್ಲಿ ಕಾಣಿಸಿಕೊಂಡ ಮಹಿಳೆ ಯಾರು ಅಂತ ಇಲ್ಲಿ ಇವರಿಗಿಬ್ಬರಿಗೂ ಅರ್ಥನೇ ಆಗಲಿಲ್ಲ. ಅಷ್ಟರಲ್ಲಿ ಒಂದು ತಂಪಾದ ಗಾಳಿ ಬೀಸೋದಕ್ಕೆ ಪ್ರಾರಂಭ ಆಯಿತು. ಏನಿದು ಅಂತ ಸುತ್ತಮುತ್ತ ನೋಡ್ತಾರೆ, ಏನೂ ಇರೋದಿಲ್ಲ, ನಾರ್ಮಲ್ ಆಗಿದೆ. ಆದರೆ ಅಚಾನಕ್ಕಾಗಿ ವಾತಾವರಣದಲ್ಲಿ ಬದಲಾವಣೆ ಆಗಿತ್ತು. ತುಂಬ ತಂಪಾದ ಗಾಳಿ ಬೀಸ್ತಾ ಇತ್ತು. ಪ್ರಿಯಾ ಯಾಕೋ ಸ್ವಲ್ಪ ಹೆದರೋ ಧ್ವನಿಯಲ್ಲಿ, ಆಕಾಶ್ ನಾವು ಇಲ್ಲಿಂದ ಹೊರಟೋಗೋಣ, ಬೇಗ ಬೇಗ ನಡಿ ಅಂತ ಹೇಳ್ತಾಳೆ. ಅವಾಗ ಆಕಾಶ್ಗೂ ಏನೋ ಮನಸ್ಸಲ್ಲಿ ಸ್ವಲ್ಪ ಭಯ ಹುಟ್ಟಿಸ್ತಾ ಇತ್ತು. ಆವಾಗ ಇವನು ಕಾರ್ನಲ್ಲಿ ಹತ್ತಿ ಕೂತ್ಕೋತಾನೆ. ಪ್ರಿಯಾನು ಇವನ ಪಕ್ಕದಲ್ಲಿ ಕೂತ್ಕೋತಾಳೆ. ಇನ್ನೇನು ಕಾರ್ನ ಸ್ಟಾರ್ಟ್ ಮಾಡಬೇಕು, ಯಾರೋ ನಗೋ ಶಬ್ದ ಬರ್ತಾ ಇದೆ. ಆ ನಗೋ ಶಬ್ದ ಎಲ್ಲಿಂದ ಬರ್ತಾ ಇದೆ ಅಂತ ಕಾರ್ ಹಿಂದೆ ನೋಡ್ತಾರೆ, ಯಾರೂ ಇಲ್ಲ. ಆದರೆ ಆಶ್ಚರ್ಯ ಅನ್ನೋ ರೀತಿ ನಗೋ ಶಬ್ದ ಎಲ್ಲಿಂದ ಬರ್ತಾ ಇತ್ತು ಅದನ್ನು ಇವರು ಸರಿಯಾಗಿ ಅಬ್ಸರ್ವ್ ಮಾಡ್ತಾನೇ ಇರಲಿಲ್ಲ. ಈ ಶಬ್ದ ದೂರ ಆಗಲಿ ಅಂತ ಇವರು ಕಾರ್ನ ಸ್ಟಾರ್ಟ್ ಮಾಡ್ತಾರೆ. ಕಾರ್ ಈಗ ಕರೆಕ್ಟಾಗಿ ಸ್ಟಾರ್ಟ್ ಆಗಿದೆ. ಕಾರ್ನ ಸ್ಪೀಡಾಗಿ ಮುಂದೆ ತೊಗೊಂಡು ಹೋಗ್ತಾ ಇದ್ದಾರೆ. ಆದರೆ ಯಾವುದೇ ಪ್ರಾಬ್ಲಮ್ ಇಲ್ಲ. ಆದರೆ ಆ ನಗೋ ಶಬ್ದ ಏನಿದೆ ಅದು ಮಾತ್ರ ಕ್ಲಿಯರಾಗಿ ಕೇಳಿಸ್ತಾ ಇತ್ತು. ಇಷ್ಟು ದೂರ ಬಂದರೂ ನಗೋ ಶಬ್ದ ಕೇಳಿಸ್ತಾ ಇದೆಯಲ್ಲ ಅಂತ ಇವರು ಶಾಕಾಗಿ ಆ ಕಡೆ ಈ ಕಡೆ ನೋಡ್ತಾ ಇರ್ತಾರೆ. ಅಷ್ಟರಲ್ಲಿ ಪ್ರಿಯಾ ಜೋರಾಗಿ ಕಿರ್ಚ್ಕೋತಾಳೆ. ಆ ಕಿರ್ಚಿರೋ ಶಬ್ದ ಕೇಳಿ ಆಕಾಶ್ಗೂ ಮೈಯಲ್ಲಿ ಒಂದು ರೀತಿ ಭಯ ಪ್ರಾರಂಭ ಆಯಿತು. ಇವನು ಸಡನ್ನಾಗಿ ಬ್ರೇಕ್ ಹಾಕಿ ಏನಾಯಿತು ಪ್ರಿಯಾ ಅಂತ ಕೇಳ್ತಾನೆ. ಆವಾಗ ಅವಳು ಒಂದು ಕಡೆ ಕೈ ಸನ್ನೆ ಮಾಡಿ ತೋರಿಸ್ತಾಳೆ. ಅದು ಎಲ್ಲಿ ಅಂದರೆ ಕಾರ್ನಲ್ಲಿ ಇರುವಂಥ ಒಂದು ಮಿರರ್ನಲ್ಲಿ. ಆ ಮಿರರ್ನ ಒಂದು ಹೆಣ್ಣಿನ ಆಕೃತಿ ಕಾಣ್ತಾ ಇತ್ತು. ಅದು ನೋಡೋದಕ್ಕೆ ತುಂಬ ಭಯಾನಕ, ಕಣ್ಣುಗಳು ಹೊಳಿತಾ ಇದೆ. ಅದು ಒಂದು ರೀತಿ ವಿಚಿತ್ರವಾಗಿ ನಗ್ತಾ ಇತ್ತು. ಆಮೇಲೆ ಅದೊಂದು ಶಬ್ದ ಹೇಳುತ್ತೆ. ಅದು ಹೇಳಿದ ತಕ್ಷಣ ಇಬ್ಬರ ಮೈಯಲ್ಲಿ ಒಂದು ರೀತಿ ನಡಕ ಶುರುವಾಯಿತು. ಅದೇನಂದರೆ, ನಾನು ಮುಂದೆ ಬಂದರೂ ನನ್ನ ಕಣ್ ತಪ್ಪಿಸಿ ಹೋಗೋದಕ್ಕೆ ನೋಡ್ತೀರಾ, ಅದು ಸಾಧ್ಯನೇ ಇಲ್ಲ. ಈ ರೀತಿಯಾಗಿ ಮಾತಾಡ್ತಾ ಜೋರಾಗಿ ನಗೋದಕ್ಕೆ ಪ್ರಾರಂಭ ಮಾಡಿದ್ಲು. ಈ ಶಬ್ದ ಕೇಳಿದ ತಕ್ಷಣ ಅವರಿಬ್ಬರಿಗೂ ತುಂಬ ಭಯ ಆಗುತ್ತೆ. ಯಾಕೆ ಅಂದರೆ ಕಾರ್ನಲ್ಲಿ ಕೂತಿರೋ ಆಕೃತಿ ತುಂಬ ಭಯಾನಕ ಕಾಣ್ತಾ ಇತ್ತು. ಅದಕ್ಕಿಂತ ಜಾಸ್ತಿ ಅದರ ಮಾತುಗಳಾಗಿತ್ತು. ಇದರಿಂದ ಅವರಿಬ್ಬರು ತುಂಬ ಜೋರಾಗಿ ಕಿರ್ಚಿಕೊಂಡು ಕಾರಿಂದ ಓಡೋಗೋದಕ್ಕೆ ಪ್ರಯತ್ನ ಪಡ್ತಾರೆ. ಆದರೆ ಕಾರ್ ಡೋರ್ ಓಪನ್ನೇ ಆಗ್ತಾ ಇಲ್ಲ. ಏನು ಮಾಡಬೇಕು ಅಂತ ಇವ್ರಿಗೆ ಅರ್ಥ ಆಗ್ತಾ ಇಲ್ಲ. ಆವಾಗ ಆಕಾಶ್ ದೇವ್ರ ಹೆಸರನ್ನ ಮನಸ್ಸಲ್ಲಿ ತಗೊಂಡು ಆ ಕಾರ್ ವಿಂಡೋನ ಹೊಡಿತಾನೆ.
ಆ ಹೊಡೆದು ಹೊರಗಡೆ ಹೋಗೋದಕ್ಕೆ ಟ್ರೈ ಮಾಡ್ತಾ ಇದ್ದ. ಇವನು ಹಂಗೋ ಹಿಂಗೋ ಮಾಡಿ ಹೊರಗಡೆ ಏನು ಹೋಗ್ತಾನೆ. ಆದರೆ ಪ್ರಿಯಾ ಇನ್ನೂ ಕಾರ್ನಲ್ಲೇ ಇದ್ದಾಳೆ. ಇವನಿಗೆ ಏನು ಮಾಡಬೇಕು ಅಂತ ಅರ್ಥ ಆಗೋದಿಲ್ಲ. ಒಂದು ಕಲ್ಲನ್ನ ತಗೊಂಡು ಆ ಡೋರ್ ಬಾಗಿಲನ್ನ ಮುರಿಯೋದಕ್ಕೆ ಟ್ರೈ ಮಾಡ್ತಾನೆ. ಲಾಕ್ ಇರುತ್ತೆ, ಅಲ್ಲಿ ಜೋರಾಗಿ ಗುದ್ದೋದಕ್ಕೆ ಟ್ರೈ ಮಾಡ್ತಾನೆ. ಇವನು ಏನು ಮಾಡ್ತಾ ಇದ್ದ ಇವನಿಗೆ ಅರ್ಥ ಆಗ್ತಾಯಿಲ್ಲ. ಆದರೆ ತುಂಬ ಭಯದಲ್ಲಿ ಅಂತೂ ಇದ್ದ. ಈಗ ಏನು ಮಾಡಬೇಕು ಅಂತ ಇವನು ಅರ್ಥ ಆಗದೆ ಈ ರೀತಿಯಾಗಿ ಮಾಡಬೇಕಾದ್ರೆ ಪ್ರಿಯಾ ಒಳಗಡೆ ಕೂತು ಜೋರಾಗಿ ಕಿರಿಚ್ತಾ ಇದ್ದಾಳೆ. ಆಮೇಲೆ ಇವನು ಹಂಗೋ ಹಿಂಗೋ ಮಾಡಿ ಆ ಒಡೆದಿರೋ ವಿಂಡೋಯಿಂದ ಇವಳನ್ನು ಹೊರಗಡೆ ಎಳ್ಕೋತಾನೆ. ಆದರೆ ಅಚಾನಕ್ಕಾಗಿ ವಾತಾವರಣದಲ್ಲಿ ಬದಲಾಗಿ ಒಂದು ಜೋರಾದ ಸಿಡಿಲು ಬಡಿಯುತ್ತೆ. ಅದು ಇವ್ರು ಎಲ್ಲಿ ಓಡಿ ಹೋಗಬೇಕು ಅಂತ ಇದ್ರು ಆ ಮರ ಇವ್ರ ಮುಂದೆನೇ ಬಿತ್ತು. ಈಗ ಇವರಿಬ್ಬರಿಗೂ ತುಂಬ ಭಯ ಆಗ್ತಾಯಿದೆ. ಅಷ್ಟರಲ್ಲಿ ಪ್ರಿಯಾ ಮೂರ್ಛೆ ತಪ್ಪಿ ಕೆಳಗಡೆ ಬೀಳ್ತಾಳೆ. ಬಿದ್ದ ತಕ್ಷಣ ಆಕಾಶ್ಗೆ ತುಂಬ ಭಯ ಆಗ್ತಾಯಿತ್ತು. ಅವನು ಅವಳನ್ನು ಎಬ್ಸೋದಕ್ಕೆ ಟ್ರೈ ಮಾಡ್ತಾನೆ ಇದ್ದಾನೆ. ಆದರೆ ಅವಳು ಹೇಳ್ತಾನೆ ಇಲ್ಲ. ಹಂಗು ಹಿಂಗು ಮಾಡಿ ಅವಳನ್ನು ಎತ್ತುಕೊಂಡು ಅಲ್ಲಿಂದ ತುಂಬ ಜೋರಾಗಿ ಓಡಿ ಹೋಗೋದಕ್ಕೆ ಟ್ರೈ ಮಾಡ್ತಾನೆ. ಆದರೆ ಹಿಂದೆ ನೋಡ್ತಾನೆ, ಹಿಂದೆ ಯಾರೂ ಇಲ್ಲ. ವಾತಾವರಣ ಅಚಾನಕ್ಕಾಗಿ ನಿಧಾನವಾಗಿ ಎಲ್ಲ ನಾರ್ಮಲ್ ಆಗ್ತಾ ಬಂದಿತ್ತು. ಆವಾಗ ಇವನಿಗೆ ಸ್ವಲ್ಪ ಸಮಾಧಾನ. ಆದರೆ ಪ್ರಿಯಾ ಅನ್ಕಾನ್ಷಿಯಸ್ ಆಗಿ ಮಲ್ಕೊಂಡಿದ್ಲು. ಇದರಿಂದ ಇವನಿಗೆ ಸ್ವಲ್ಪ ಬೇಸರ ಏನೋ ಆಗಿತ್ತು. ಹಂಗಂಗೋ ಮಾಡಿ ಇವನು ಒಂದು ಸೇಫಾದ ಪ್ಲೇಸ್ಗೆ ಹೋಗ್ತಾನೆ. ಅಲ್ಲಿ ರಾತ್ರಿ ಎಲ್ಲ ಕಳೀತಾನೆ. ಆಮೇಲೆ ಮಾರ್ನಿಂಗ್ ಅಷ್ಟರಲ್ಲಿ ಮತ್ತು ಬಂದು ಇವನು ಕಾರ್ನಲ್ಲಿ ನೋಡ್ತಾನೆ. ಕಾರೀಗ ನಾರ್ಮಲ್ ಸ್ಟೇಜ್ನಲ್ಲೇ ಇದೆ. ರಾತ್ರಿ ಹೊತ್ತು ಏನು ಇವನು ಗ್ಲಾಸ್ನ ಒಡೆದಿದ್ನು, ಆ ಗ್ಲಾಸ್ ಕೂಡ ಒಡೆದಿರೋ ಚೂರು ಅಲ್ಲಿರಲಿಲ್ಲ. ಎಲ್ಲ ಕರೆಕ್ಟಾಗೇ ಇತ್ತು. ಹಾಗಾದರೆ ನಾವು ನಿನ್ನೆ ರಾತ್ರಿ ಕಂಡಿದ್ದು ಕನಸ ಅಂತ ಇವನ ಮನಸ್ಸಲ್ಲಿ ಇವನು ಯೋಚನೆ ಮಾಡ್ತಾನೆ. ಯಾಕೆಂದರೆ ಈಗ ವಾತಾವರಣ ತುಂಬ ಶಾಂತವಾಗಿತ್ತು. ನಿನ್ನೆ ರಾತ್ರಿ ಏನೂ ಆಗೇ ಇಲ್ವೇನೋ ಆ ರೀತಿಯಲ್ಲಿ ವಾತಾವರಣ ಆಗಿತ್ತು. ಯಾವುದೇ ಮರನೂ ಬಿದ್ದಿಲ್ಲ, ಯಾವುದೇ ಗ್ಲಾಸ್ ಕೂಡ ಒಡೆದಿಲ್ಲ. ಈಗ ಇವನಿಗೆ ಸ್ವಲ್ಪ ಸಮಾಧಾನ ಏನೋ ಆಗಿದೆ. ಆದರೆ ಆಶ್ಚರ್ಯ ಅಂತೂ ತುಂಬ ಆಗಿದೆ. ಯಾಕೆಂದರೆ ನಿನ್ನೆ ರಾತ್ರಿ ಅವನು ನೋಡಿರೋದು ಕನಸಾಗಿದ್ರೆ ಇಷ್ಟೊಂದು ರಿಯಲಿಸ್ಟಿಕ್ ಆಗಿ ಹೇಗೆ ಸಾಧ್ಯ? ಒಂದು ವೇಳೆ ಕನಸಾಗಿದ್ದರೆ ಒಬ್ಬರಿಗೆ ಮಾತ್ರ ಬೀಳಬೇಕಾಗಿತ್ತು. ಆದರೆ ಇಲ್ಲಿ ಪ್ರಿಯಾಗೂ ಆಘಾತ ಆಗಿದೆ, ಇವನಿಗೂ ಕೂಡ ತುಂಬ ಆಘಾತ ಆಗಿತ್ತು. ಒಂದೇ ಕನಸು ಒಟ್ಟಿಗೆ ಇಬ್ಬರಿಗೆ ಬೀಳೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಇವನು ಮನಸ್ಸಲ್ಲಿ ಯೋಚನೆ ಮಾಡ್ತಾ ಇದ್ದ. ಅಷ್ಟರಲ್ಲಿ ಇವನು ಹಿಂದೆಯಿಂದ ಪ್ರಿಯಾ ಬರ್ತಾಳೆ. ಪ್ರಿಯಾ ಬಂದು ಕೇಳ್ತಾಳೆ, ನನಗೆ ತುಂಬ ಭಯ ಆಗ್ತಾ ಇದೆ ಆಕಾಶ್ ಅಂತ ಹೇಳ್ತಾಳೆ. ಅವಾಗ ಆಕಾಶ್, ಏನು don't worry, ಏನೂ ಆಗೋದಿಲ್ಲ ಅಂತ ಇವರಿಬ್ಬರು ಮತ್ತೆ ಕಾರ್ನಲ್ಲಿ ಕೂತ್ಕೊಂಡು ತನ್ನ ಜರ್ನಿನ ಕಂಟಿನ್ಯೂ ಮಾಡ್ತಾರೆ. ಎಲ್ಲ ಫಂಕ್ಷನ್ನ ಮುಗಿಸ್ಕೊಂಡು ಇವರು ಮತ್ತೆ ತಮ್ಮ ಊರಿಗೆ ಹೋಗೋದಕ್ಕೆ ನಿರ್ಧಾರ ಮಾಡ್ತಾರೆ. ಆದರೆ ಇಲ್ಲಿ ಪ್ರಿಯಾ ಏನಿದ್ಲು, ಇವಳು ಈಗ ತುಂಬ ಶಾಂತವಾಗಿದ್ಲು. ಇವಳ ವರ್ತನೆ ಸ್ವಲ್ಪ ಬದಲಾವಣೆ ಆಗಿತ್ತು. ಏನೋ ಒಂದು ರೀತಿ ಮುಖದಲ್ಲಿ ಭಯ ಮತ್ತು ತುಂಬ ಕಾಮ್ನೆಸ್ ಇತ್ತು. ಇದರಿಂದ ಆಕಾಶ್ಗೆ ಸ್ವಲ್ಪ ವಿಚಿತ್ರ ಅನಿಸುತ್ತೆ. ಆದರೆ ನಿನ್ನೆ ಆಗಿರೋ ಘಟನೆ ಅದು ಅಂತೆಂಥದಲ್ಲ, ಅದನ್ನೇ ಇವಳು ನೆನೆಸ್ಕೊಂಡು ಈ ರೀತಿ ಆಗಿರಬೇಕು ಅಂತ ಇವನು ತನ್ನ ಡ್ರೈವಿಂಗ್ನ ಕಂಟಿನ್ಯೂ ಮಾಡಿ ಮುಂದೆ ಹೋಗ್ತಾರೆ. ಈಗ ಇವರು ವಾಪಸ್ ಮತ್ತೆ ತಮ್ಮ ಊರಿಗೆ ರೀಚ್ ಆಗಿದ್ದಾರೆ.
ಆದರೆ ಊರಿಗೆ ಬಂದಾಗಿನಿಂದ ಪ್ರಿಯಾ ತುಂಬ ಶಾಂತವಾಗಿ ಕೂತಿದ್ದಳು. ಇದನ್ನು ಆಕಾಶ್ ಅಬ್ಸರ್ವ್ ಮಾಡ್ತಾನೆ. ಅವನು ಹೋಗಿ ಕೇಳೇ ಬಿಡ್ತಾನೆ, ಯಾಕೆ ಪ್ರಿಯಾ ಏನಾಯಿತು, ತುಂಬ ಶಾಂತವಾಗಿ ಕೂತಿದ್ಯಾ, ಏನು ನೀನು ಇನ್ನೂ ಅದೇ ನೆನಪು ಕಾಡ್ತಾ ಇದೆಯಾ ಅಂತ ಕೇಳ್ತಾನೆ. ಆವಾಗ ಪ್ರಿಯಾ ಅವನ ಕಡೆ ಒಂದು ಶಾರ್ಪ್ ಲುಕ್ ಕೊಡ್ತಾಳೆ. ಆ ಲುಕ್ ತುಂಬ ಭಯಾನಕವಾಗಿತ್ತು. ಅವಳು ಈಗ ಒಂದೇ ಮಾತು ಹೇಳ್ತಾಳೆ. ಆ ಮಾತು ಕೇಳಿದ ತಕ್ಷಣ ಇವನಿಗೆ ಮನಸ್ಸಲ್ಲಿ ಏನೋ ಒಂದು ರೀತಿ ಭಯ ಸಂಚಲನ ಆಯಿತು. ಏನಂದರೆ, ನಾನು ಒಂಟಿಯಾಗಿರಬೇಕು, ನನ್ನ ಪಾಡಿಗೆ ಬಿಟ್ಟು ಬಿಡು ಅಂತ ಈ ರೀತಿಯಾಗಿ ಮಾತಾಡ್ತಾಳೆ. ಆದರೆ ಈ ರೀತಿ ಅವಳು ಮಾತಾಡಬೇಕಾದ್ರೆ ಕಣ್ಣಲ್ಲಿ ಏನೋ ಒಂದು ರೀತಿ ಹೊಳಪಿತ್ತು. ಕಣ್ಣು ಎಲ್ಲ ಕಪ್ಪಾಗಿ ಕಾಣ್ತಾ ಇತ್ತು. ಇದನ್ನು ನೋಡಿದ ತಕ್ಷಣ ಆಕಾಶ್ಗೆ ಸ್ವಲ್ಪ ಭಯ ಆಯಿತು. ಅವನು ಆಯಿತು ಆಯಿತು ಅಂತ ಅವನು ಸುಮ್ಮನೆ ಆಗ್ತಾನೆ. ಆದರೆ ಇವತ್ತು ರಾತ್ರಿಯಿಂದ ಇವರಿಗೆ ಮತ್ತಷ್ಟು ಭಯಾನಕ ಘಟನೆಗಳು ಕಾದಿತ್ತು. ರಾತ್ರಿ ಸುಮಾರು 12:15. ಇವರು ಮಲ್ಕೊಂಡಿದ್ದಾರೆ. ಮಲ್ಕೊಂಡಾಗ ಯಾಕೋ ಗೊತ್ತಿಲ್ಲ, ಪ್ರಿಯಾ ಅವಳಿಗೆ ಎಚ್ಚರ ಆಗುತ್ತೆ. ಅವಳು ನಿಧಾನವಾಗಿ ಆ ಕಡೆ ಈ ಕಡೆ ನೋಡ್ತಾಳೆ. ಆಮೇಲೆ ಹಾಸಿಗೆಯಿಂದ ಎದ್ದು ಒಂದೊಂದೇ ಹೆಜ್ಜೆ ಇಟ್ಟು ಹೊರಗಡೆ ಹೋಗ್ತಾ ಇದ್ದಾಳೆ. ಆವಾಗ ಆಕಾಶು ಕೂಡ ಎಚ್ಚರ ಆಗುತ್ತೆ. ಅವನು ನೋಡ್ತಾನೆ, ಇವಳು ಎಲ್ಲೂ ಹೋಗ್ತಾ ಇದ್ದಾಳೆ. ಆದರೆ ಅಚಾನಕ್ಕಾಗಿ ಇವನು ನೋಡೋ ದೃಶ್ಯ ತುಂಬ ಭಯ ಹುಟ್ಟಿಸುತ್ತೆ. ಯಾಕೆ ಅಂದರೆ ಇವಳು ನಡ್ಕೊಂಡು ಹೋಗ್ತಾ ಇದ್ದಾಳೆ, ಹಾಗೆ ನೆಲದ ಮೇಲೆ ಕೂತ್ಕೋತಾಳೆ. ಕೂತ್ಕೊಂಡು ಆಮೇಲೆ ವಿಚಿತ್ರವಾಗಿ ಆಡೋದಕ್ಕೆ ಶುರು ಮಾಡ್ತಾಳೆ. ಕಣ್ಣಲ್ಲೇನೋ ಒಂದು ರೀತಿ ಹೊಳಪಿತ್ತು. ನೋಡೋದಕ್ಕೆ ತುಂಬ ಭಯಾನಕ ದೃಶ್ಯ. ಈಗಂತೂ ಆಕಾಶ್ಗೆ ತುಂಬ ಭಯ ಆಗಿತ್ತು. ಇನ್ನೇನು ಮಾಡಬೇಕು ಅಂತ ಅವಳನ್ನು ತಡಿಬೇಕು ಅಂತ ಟ್ರೈ ಮಾಡ್ತಾ ಇದ್ದಾನೆ. ಆದರೆ ಮನಸ್ಸಲ್ಲಿ ಒಂದು ರೀತಿ ಭಯ ಕಾಡ್ತಾ ಇತ್ತು. ಈಗ ಇವಳು ಈ ರೀತಿ ಕೂತ್ಕೊಂಡು ಆಮೇಲೆ ಒಂದು ರೀತಿ ವಿಚಿತ್ರವಾಗಿ ನಡೆಯೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಆ ನಡಿಗೆ ಯಾವ ರೀತಿ ಇತ್ತು ಅಂದರೆ, ಇವಳು ವಾಪಸ್ ಹಿಂದೆ ತಿರುಗ್ತಾಳೆ. ಇವಳ ಫೇಸ್ ಈಗ ಆಕಾಶನ ಕಡೆ ಆಗಿದೆ. ಆಮೇಲೆ ಇವಳು ಹಾಗೆ ಉಲ್ಟಾ ಮಲ್ಕೋತಾಳೆ. ಮಲ್ಕೊಂಡು ಕೈ ಕಾಲುಗಳಿಂದ ನಡ್ಕೊಂಡು ಹೋಗ್ತಾ ಇದ್ದಾಳೆ. ಈಗಂತೂ ಇವನಿಗೆ ತುಂಬ ಭಯ ಆಗಿತ್ತು. ಅವನೇನು ಮಾಡೋದಿಲ್ಲ, ಜಸ್ಟ್ ಜೋರಾಗಿ ಕಿರ್ಚ್ಕೋತಾನೆ. ಕಿರ್ಚ್ಕೊಂಡ ತಕ್ಷಣ ಅಲ್ಲಿ ಪ್ರಿಯ ನಿಂತ ಜಾಗದಿಂದನೇ ಅವಳು ಯಾವ ಪೊಸಿಷನಲ್ಲಿ ನಡ್ಕೊಂಡು ಹೋಗ್ತಾ ಇದ್ಲು ಅದೇ ರೀತಿ ಅವಳು ಅಲ್ಲೇ ಬೀಳ್ತಾಳೆ. ಆಕಾಶ್ ಆ ದೃಶ್ಯ ನೋಡಿ ಶಾಕಾಗಿ ಅವನು ಅಲ್ಲೇ ಕೂತಿದ್ದ. ಸ್ವಲ್ಪ ಹೊತ್ತಾದಮೇಲೆ ಪ್ರಿಯಾಗೆ ಎಚ್ಚರ ಆಗುತ್ತೆ. ಅವಳು ಕೇಳ್ತಾಳೆ ಆಕಾಶ್ಗೆ, ಆಕಾಶ್ ನಾನು ಇಲ್ಲಿ ಹೇಗೆ ಬಂದೆ ಅಂತ. ಆಕಾಶ್ ಏನು ತಾನು ಹೇಳ್ತಾನೆ, ಅವನಿಗೆ ಹೇಳೋದಕ್ಕೆ ಭಯ ಆಗ್ತಾಯಿದೆ. ಈಗ ಇವಳು ಪ್ರಿಯಾನ ಅಥವಾ ಇವಳು ಪ್ರಿಯಾ ಅಲ್ವಾ ಅಂತ ಇವನಿಗೆ ಡೌಟ್ ಶುರು ಆಗಿತ್ತು. ಈಗಂತೂ ಇವನಿಗೆ ತುಂಬ ಭಯ ಆಗ್ತಾಯಿತ್ತು. ಏನೂ ಇಲ್ಲ ಅಂತ ಸಮಾಧಾನ ಮಾಡಿ ಮಲಗಿಸ್ತಾನೆ. ಆದರೆ ನನಗೆ ಯಾಕೋ ಇಲ್ಲಿ ಮಲಗೋದಕ್ಕೆ ಆಗ್ತಾಯಿಲ್ಲ ಅಂತ ಇವನು ಹೊರಗಡೆ ಹೋಗ್ತಾನೆ. ನಂಗೆ ಯಾಕೋ ನಿದ್ರೆ ಬರ್ತಾಯಿಲ್ಲ, ನಾನು ಸ್ವಲ್ಪ ತಿರುಗಾಡ್ಕೊಂಡು ಬರ್ತೀನಿ ಅಂತ ಸುಳ್ಳು ಹೇಳಿ ಹೊರಗಡೆ ಹೋಗ್ತಾನೆ. ಹೊರಗಡೆ ಹೋಗಿ ತಮ್ಮ ಮನೆಯಲ್ಲಿರುವ ದೇವರ ಕೋಣೆಯಲ್ಲಿ ಮಲ್ಕೋತಾನೆ. ರಾತ್ರಿಯೆಲ್ಲ ಅಲ್ಲೇ ಕಳೆದ. ಬೆಳಿಗ್ಗೆ ಎದ್ದ ತಕ್ಷಣ ಈಗ ಪ್ರಿಯಾ ನಾರ್ಮಲ್ ಆಗಿ ಕಾಣ್ತಾ ಇದ್ದಾಳೆ. ಇವನಿಗೆ ಯಾಕೋ ಒಂದು ರೀತಿ ಆಶ್ಚರ್ಯ ಅನಿಸ್ತಾ ಇತ್ತು. ನಿನ್ನೆ ನೋಡಿರೋ ದೃಶ್ಯ ಅಂತೂ ಇವನ ಕಣ್ಣು ಮುಂದೆನೇ ಬರ್ತಾ ಇದೆ. ಆವಾಗ ಪ್ರಿಯಾ ಕೇಳ್ತಾನೆ, ಪ್ರಿಯಾ ಈಗ ಹೇಗೆ ಅನ್ನಿಸ್ತಾ ಇದೆ ಅಂತ. ಆವಾಗ ಪ್ರಿಯಾ ಹೇಳ್ತಾಳೆ, ಏನಿಲ್ಲ ಆಕಾಶ್, ನಾನೀಗ ನಾರ್ಮಲಾಗಿ ಇದ್ದೀನಿ, ಏನು ತೊಂದರೆ ಇಲ್ಲ. ಆದರೆ ಯಾಕೋ ನೀನು ಒಂದು 2ರಿಂದ 3 ದಿವಸ ಆಯಿತು, ನೀನು ವಿಚಿತ್ರವಾಗಿ ಆಡ್ತಾ ಇದೆಯಾ, ಏನಾಯಿತು ನಿನಗೆ ಅಂತ ಕೇಳ್ತಾಳೆ. ಅವಾಗ ಆಕಾಶ್ಗೆ ಸ್ವಲ್ಪ ಭಯ ಆಗುತ್ತೆ. ಯಾಕೆಂದರೆ ಇವಳು ಕೇಳ್ತಾ ಇರೋ ಪ್ರಶ್ನೆ ನಾರ್ಮಲ್ ಆಗಿದ್ದರು ಇವಳು ಈ ಕೇಳಿರೋ ಪ್ರಶ್ನೆಗೆ ಇವನಿಗೆ ನಿನ್ನೆ ಮೊನ್ನೆ ಆಗಿರುವಂಥ ಘಟನೆ ನೆನಪು ಬರ್ತಾ ಇದೆ. ಅವಾಗ ಇವನು ಏನೂ ಇಲ್ಲ ಅಂತ ಇವನು ಸುಮ್ಮನೆ ಇರ್ತಾನೆ. ಆದರೆ ಇವತ್ತು ರಾತ್ರಿ ಮತ್ತೆ ಮಲ್ಕೊಂಡಾಗ ರಾತ್ರಿ ಸುಮಾರು 12:30 ಮತ್ತೆ ಇವಳು ಹೇಳ್ತಾಳೆ, ಹೊರಗಡೆ ನೋಡ್ತಾಳೆ. ಹೊರಗಡೆ ಸ್ವಲ್ಪ ಸ್ವಲ್ಪನೇ ಮಳೆ ಬರ್ತಾ ಇದೆ. ಅವಾಗ ಇವಳು ಆಕಾಶ್ನ ಎಬ್ಬಿಸ್ತಾಳೆ. ಆಕಾಶ್ನ ಎಬ್ಬಿಸಿ, ಆಕಾಶ್ ಅಲ್ಲಿ ನೋಡು, ಹೊರಗಡೆ ಎಷ್ಟು ಚೆನ್ನಾಗಿ ಮಳೆ ಬರ್ತಾ ಇದೆ, ಹೊರಗಡೆ ಹೋಗೋಣ ಅಂತ ಕೇಳ್ತಾಳೆ. ಅವಾಗ ಆಕಾಶ್, ಇಷ್ಟೊತ್ತಲ್ಲ ನಿನಗೇನಾದರೂ ತಲೆ ಕೆಟ್ಟಿದೆಯಾ ಅಂತ ಕೇಳ್ತಾನೆ. ಆ ಕೇಳಿದ ತಕ್ಷಣ ಪ್ರಿಯಾಗೆ ತುಂಬ ಕೋಪ ಬರುತ್ತೆ. ಅವಾಗ ಅವಳು ಅವನ ಕಡೆ ಒಂದು ರೀತಿ ವಿಚಿತ್ರವಾಗಿ ನೋಡ್ತಾಳೆ. ಆಮೇಲೆ ಕೇಳ್ತಾಳೆ, ಏನು ಅಂದ್ಯಾ ಅಂತ ಕೇಳ್ತಾಳೆ. ಆ ಕೇಳೋ ಪ್ರಶ್ನೆಗೆ ಇವನಿಗೆ ಕೈ ಕಾಲೆಲ್ಲ ನಡುಗೋಗಿತ್ತು. ತುಂಬ ಭಯಪಟ್ಟಿದ್ದ. ಇಲ್ಲ ಆಯಿತು ಆಯಿತು ಹೋಗೋಣ ಹೋಗೋಣ ಅಂತ ಹೇಳ್ತಾನೆ. ಅವಾಗ ಸ್ವಲ್ಪ ಸಮಾಧಾನ. ಹೊರಗಡೆ ಹೋಗ್ತಾರೆ. ರಾತ್ರಿ ಮಳೆ ಬರ್ತಾ ಇದೆ, ಮಿಂಚು ಗುಡುಗು ಎಲ್ಲ ಸ್ಪಷ್ಟವಾಗಿ ಕೇಳಿಸ್ತಾ ಇತ್ತು. ಇವಳು ಮಳೆಯಲ್ಲಿ ಕುಣಿತಾ ಇದ್ದಾಳೆ. ಕುಣಿದು ಕುಣಿದು ಮತ್ತೆ ಓಡೋಗೋದಕ್ಕೆ ಟ್ರೈ ಮಾಡ್ತಾಳೆ. ಎಲ್ಲಿ ಹೋಗ್ತಾ ಇದ್ದಾಳೆ ಅಂತ ಇವನಿಗೂ ಗೊತ್ತಿಲ್ಲ. ಇವನು ಕೂಡ ಹಿಂದಿಂದ ಓಡೋಗ್ತಾನೆ, ಪ್ರಿಯಾ ಪ್ರಿಯಾ ಅಂತ. ಆದರೆ ಅವಳು ಮುಂದೆ ಹೋಗಿ ಮಾಯ ಆದ್ಲು. ಈಗ ಅಂತೂ ಇವನಿಗೆ ತುಂಬ ಭಯ ಆಗಿತ್ತು. ಆ ಕಡೆ ಈ ಕಡೆ ಹುಡುಕ್ತಾನೆ, ಎಲ್ಲೂ ಸಿಗೋದಿಲ್ಲ. ಅವಾಗ ಇವನು ಅಲ್ಲೇ ಬೇಜಾರಾಗಿ ಅಲ್ಲೇ ಕೂತ್ಕೋತಾನೆ. ಕೂತ್ಕೊಂಡು ಮಾರನೇ ದಿನ ಪೊಲೀಸ್ ಕಂಪ್ಲೇಂಟ್ ಕೊಡಬೇಕು, ಮಿಸ್ಸಿಂಗ್ ಕಂಪ್ಲೇಂಟ್ ಕೊಡಬೇಕು ಅಂತ ಯೋಚನೆ ಮಾಡ್ತಾನೆ. ಕಾಲಿಂಗ್ ಬೆಲ್ ಆಗುತ್ತೆ. ಕಾಲಿಂಗ್ ಬೆಲ್ ಯಾರು ಮಾಡಿದ್ರು ಅಂತ ಹೊರಗಡೆ ನೋಡ್ತಾನೆ. ಹೊರಗಡೆ ಪ್ರಿಯಾನೇ. ಪ್ರಿಯಾ ಕೇಳ್ತಾಳೆ, ಆಕಾಶ್ ಏನಾಗಿದೆ ನಿನಗೆ? ನೀನು ನಿನ್ನೆ ರಾತ್ರಿ ನನ್ನ ಜೊತೆ ಬಂದೆ, ಆಮೇಲೆ ಒಂಟಿಯಾಗಿ ಎಲ್ಲಿ ಹೋದೆ ನೀನು? ನಾನು ರಾತ್ರಿ ಎಲ್ಲ ಹುಡುಕಿ ಹುಡುಕಿ ಸುಸ್ತಾಗಿ ನಾನು ಈಗ ಮನೆಗೆ ಬರ್ತಾ ಇದ್ದೀನಿ ಅಂತ ಹೇಳ್ತಾಳೆ. ಅವಾಗ ಆಕಾಶ್ಗೆ ಏನು ಹೇಳಬೇಕು ಅಂತ ಅರ್ಥನೇ ಆಗೋದಿಲ್ಲ. ನನಗೆ ಸ್ವಲ್ಪ ಭಯ ಅಂತೂ ಕಾಡ್ತಾನೆ ಇತ್ತು. ಅವಾಗ ಇವನು ಏನೂ ಇಲ್ಲ ಅಂತ ಇವನು ಏನೋ ಒಂದು ನೆಪ ಹೇಳಿ ಅಲ್ಲಿಂದ ಸುಮ್ಮನೆ ಹೋಗ್ತಾನೆ. ಅವಾಗ ಪ್ರಿಯಾಗೆ ಏನೋ ಒಂದು ರೀತಿ ವಿಚಿತ್ರ ಅನಿಸೋದು, ಯಾಕೆ ಇವನು ಈ ರೀತಿ ವಿಚಿತ್ರವಾಗಿ ಆಡ್ತಾ ಇದ್ದಾನೆ ಅಂತ. ಆದರೆ ನಿಜವಾಗ್ಲೂ ವಿಚಿತ್ರವಾಗಿ ಆಡ್ತಾ ಇರೋದು ಪ್ರಿಯಾ ಆಗಿದ್ಲು. ಆದರೆ ಇದು ಪ್ರಿಯಾಗೆ ಅರ್ಥನೇ ಆಗ್ತಾ ಇರಲಿಲ್ಲ. ಆವಾಗ ಇವಳು ಹಾಗೆ ಮುಂದೆ ಹೋಗ್ತಾ ಇದ್ದಾಳೆ. ಇವಳಿಗೆ ಒಂದು ಲೆಟ್ರ್ ಕಾಣಿಸುತ್ತೆ. ಅದರಲ್ಲಿ ಇಂಗ್ಲೀಷ್ನಲ್ಲಿ ಬರ್ದಿತ್ತು. ಆ ಲೆಟ್ರ್ ಯಾರು ಬರ್ದ ಅಂತ ಇವಳು ನೋಡ್ತಾಳೆ. ಅವಾಗ ಇವಳು ಆಕಾಶಿಗೆ ಕೇಳ್ತಾಳೆ, ಈ ಲೆಟ್ರ್ ಯಾರು ಬರ್ದಿದ್ದು ಅಂತ. ಆ ಲೆಟ್ರ್ ನೋಡಿದ ತಕ್ಷಣ ಆಕಾಶ್ ಕೂಡ ಭಯ ಪಡ್ತಾನೆ. ಯಾಕೆ ಅಂದರೆ ಈ ಲೆಟ್ರನ್ನ ಯಾರೂ ಬರ್ದಿರಲಿಲ್ಲ, ಖುದ್ದಾಗಿ ಪ್ರಿಯಾನೇ ತನ್ನ ರಕ್ತದಿಂದ ಬರ್ತಿದ್ಲು. ಆದರೆ ಈಗ ಅವಳಿಗೆ ಅದು ಕೂಡ ನೆನಪಿಲ್ಲ. ಅವಾಗ ಇವನು ಏನಿಲ್ಲ ಏನಿಲ್ಲ ಅಂತ ಇವನು ಸುಮ್ಮನೆ ಹಾಗೆ ಇಗ್ನೋರ್ ಮಾಡ್ತಾನೆ.
ಅವಾಗ ಪ್ರಿಯಾಗೆ ಯಾಕೋ ವಿಚಿತ್ರ ಅನಿಸುತ್ತೆ. ಆದರೆ ಅವಳು ಡೇನಲ್ಲಿ ಸ್ವಲ್ಪ ನಾರ್ಮಲ್ ಆಗಿದ್ದಾಗೆ ಕಾಣ್ತಾ ಇದ್ಲು. ಆದರೆ ರಾತ್ರಿ ಆಯಿತು ಅಂದರೆ ಅವಳು ಅವಳಾಗಿರ್ತಿರ್ಲಿಲ್ಲ. ಹಾಗೆ ಅವಳು ಸುಮ್ಮನೆ ನಡ್ಕೊಂಡು ಹೋಗ್ತಾ ಇದ್ಲು. ಮುಂದೆ ಒಂದು ಮಿರರ್, ಆ ಮಿರರ್ನಲ್ಲಿ ಇವಳು ತನ್ನ ಮುಖನ ನೋಡ್ಕೋತಾಳೆ. ಮುಖ ನೋಡ್ಕೊಂಡ ತಕ್ಷಣ ತುಂಬ ಜೋರಾಗಿ ಕಿರಿಸ್ತಾಳೆ. ಯಾಕೆ ಅಂದರೆ ಇವಳ ಮುಖನೇ ಆ ಕನ್ನಡಿಯಲ್ಲಿ ಒಂದು ರೀತಿ ವಿಚಿತ್ರವಾಗಿ ಭಯಾನಕವಾಗಿ ಕಾಣ್ತಾ ಇತ್ತು. ಈಗಂತೂ ಪ್ರಿಯಾ ತುಂಬ ಭಯಪಟ್ಟಿದ್ಲು. ಅವಳು ಆಕಾಶಕ್ಕೆ ಕೇಳ್ತಾಳೆ, ಏನಾಗ್ತಾ ಇದೆ, ನಾವು ಯಾವಾಗ ಆ ಊರಿಗೆ ಹೋಗಿ ಬಂದ್ವು ಆವಾಗಿನಿಂದ ಏನೋ ವಿಚಿತ್ರ ಘಟನೆಗಳು ಆಗ್ತಾ ಇದೆ ಅಂತ, ಇದಕ್ಕೆ ಏನಾದರೂ ಪರಿಹಾರ ಹುಡುಕ್ಲೇಬೇಕು ಆಕಾಶ ಅಂತ ಹೇಳ್ತಾಳೆ. ಅವಾಗ ಆಕಾಶ್ ಸರಿ ಅಂತ ಇವನು ಒಂದು ನಿರ್ಧಾರಕ್ಕೆ ಬರ್ತಾನೆ. ಏನಂದರೆ ಮತ್ತೆ ವಾಪಸ್ ಅದೇ ಊರಿಗೆ ಹೋಗಬೇಕು, ಅಲ್ಲಿಯ ಜನರಿಗೆ ಕೇಳಬೇಕು ಇದ್ರ ಹಿಂದಿನ ಕತೆ ಮತ್ತು ಇದಕ್ಕೆ ಶಾಪದ ಮುಕ್ತಿ ಏನು ಅಂತ ಕೇಳಬೇಕು ಅಂತ ಅವನು ನಿರ್ಧಾರ ಮಾಡ್ತಾನೆ. ಆವಾಗ ಆಕಾಶ್ ಪ್ರಿಯಾ ಮುಂದೆ ಇದನ್ನೆಲ್ಲ ಹೇಳ್ತಾನೆ, ನಾವು ವಾಪಸ್ ಅದೇ ಹಳ್ಳಿಗೆ ಹೋಗಬೇಕು, ಆವಾಗ ಮಾತ್ರ ಇದಕ್ಕೆ ಮುಕ್ತಿ ಸಾಧ್ಯ ಅಂತ. ಆವಾಗ ಪ್ರಿಯಾ ಕೂಡ ಹಾಂ ಆಯಿತು ಅಂತ ಅವಳು ಒಪ್ಕೋತಾಳೆ. ಇವತ್ತೇನು ಈಗಲೇ ಅವ್ರು ಹೋಗೋದಕ್ಕೆ ನಿರ್ಧಾರ ಮಾಡ್ತಾರೆ. ಈಗಲೇ ಅವ್ರು ಹೊರಟು ಬಿಡ್ತಾರೆ ತಮ್ಮ ಕಾರ್ನಿಂದ. ಹೋಗಿ ಅಲ್ಲಿ ಒಬ್ಬ ವೃದ್ಧ ವ್ಯಕ್ತಿ ಹತ್ರ ಕೇಳ್ತಾರೆ, ಇದಕ್ಕೆ ಪರಿಹಾರ ಏನು ಅಂತ. ಆಗ ವೃದ್ಧ ವ್ಯಕ್ತಿ ಇದ್ರ ಬಗ್ಗೆ ಒಂದು ಸೊಲ್ಯೂಷನ್ನ ಕೊಡ್ತಾನೆ. ಅಂದರೆ ಈ ಭಯಾನಕ ಘಟನೆಗಳು ಶುರುವಾಗಿದೆ ಆ ದೇವಸ್ಥಾನದಿಂದ, ಅಲ್ಲಿ ಹೋದರೆ ಮಾತ್ರ ನಿಮಗೆ ಪರಿಹಾರ ಸಿಗ್ಬೋದು ಅಂತ ಹೇಳ್ತಾನೆ. ಆವಾಗ ಇವರಿಬ್ಬರು ಆಯಿತು ಅಂತ ಅಲ್ಲಿ ಹೋಗೋದಕ್ಕೆ ನಿರ್ಧಾರ ಮಾಡ್ತಾರೆ. ಇನ್ನೇನು ಆ ದೇವಸ್ಥಾನದ ಕಡೆ ಹೋಗ್ತಾರೆ. ಆ ದೇವಸ್ಥಾನ ತುಂಬ ಹಳೆಯದಾಗಿತ್ತು. ಅಲ್ಲಿ ಹೋದ ತಕ್ಷಣ ಪ್ರಿಯಾ ಅವಳೊಂದು ರೀತಿ ವಿಚಿತ್ರವಾಗಿ ಆಡೋದಕ್ಕೆ ಪ್ರಾರಂಭ ಮಾಡಿದ್ಲು. ಅವಳಿಗೆ ಏನೂ ಗೊತ್ತಿಲ್ಲ, ಒಳಗಡೆ ಹೋಗೋದಕ್ಕೆ ಅವಳಿಗೆ ಇಷ್ಟನೇ ಇಲ್ಲ. ಅವಳು ಅಲ್ಲಿಂದ ಓಡೋಗೋದಕ್ಕೆ ಪ್ರಯತ್ನ ಪಡ್ತಾಳೆ. ಅಷ್ಟರಲ್ಲಿ ಹಳ್ಳಿಯ ಕೆಲವು ಜನರು ಬಂದು ಅವಳನ್ನು ಗಟ್ಟಿಯಾಗಿ ಹಿಡ್ಕೋತಾರೆ. ಗಟ್ಟಿಯಾಗಿ ಹಿಡ್ಕೊಂಡು ಆ ದೇವಸ್ಥಾನದ ಒಳಗಡೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಹೋದ ತಕ್ಷಣ ಒಬ್ಬ ಪೂಜಾರಿ ಬರ್ತಾನೆ. ಅಲ್ಲಿ ಎಲ್ಲ ಶುದ್ಧೀಕರಣ ಮಾಡಿ ದೇವಸ್ಥಾನ ಎಲ್ಲ ಕ್ಲೀನಾಗಿ ಮಾಡಿ ಅಲ್ಲಿ ಅವರು ಒಂದು ಹವನನ ಮಾಡ್ತಾರೆ. ಆ ಪೂಜೆ ನಡಿಬೇಕಾದ್ರೆ ಅವಳು ತುಂಬ ಉಗ್ರವಾಗಿ ಆಡ್ತಾ ಇದ್ಲು. ಈಗ ಕಿರಿಸ್ತಾ ಇದ್ದಾಳೆ, ನಾನು ಬಿಡೋದಿಲ್ಲ, ನಾನು ಸುಮ್ಮನೆ ಬಿಡೋದಿಲ್ಲ, ಊರಿನಲ್ಲಿರೋ ಪ್ರತಿಯೊಬ್ಬರನ್ನು ಬಿಡೋದಿಲ್ಲ, ಪ್ರತಿಯೊಬ್ಬರು ನನ್ನ ಸಾವಿಗೆ ಕಾರಣ ಅಂತ ಅವಳು ಜೋರಾಗಿ ಕಿರಿಸ್ತಾಳೆ. ಆಮೇಲೆ ಸ್ವಲ್ಪ ನಿಧಾನ ನಿಧಾನವಾಗಿ ಅವಳು ಶಾಂತ ಆಗ್ತಾಳೆ. ಆಮೇಲೆ ಅವಳ ಮೈಯಿಂದ ಏನೋ ಒಂದು ರೀತಿ ಬಿಳಿ ಆಕೃತಿ ಹೊರಗಡೆ ಹೋದಾಗುತ್ತೆ. ಪ್ರಿಯಾ ಅಲ್ಲೇ ನೆಲದ ಮೇಲೆ ಬೀಳ್ತಾಳೆ. ಈಗ ವಾತಾವರಣ ತುಂಬ ಶಾಂತವಾಗಿತ್ತು, ಎಲ್ಲ ನಾರ್ಮಲ್ ಆಗಿತ್ತು. ಆದರೂ ಕೂಡ ಆಕಾಶ್ ಮನಸ್ಸಲ್ಲಿ ಒಂದು ಪ್ರಶ್ನೆ ಓಡ್ತಾನೆ ಇತ್ತು. ಏನಂದರೆ, ಅವಳು ಯಾಕೆ ಈ ರೀತಿ ಹೇಳಿದ್ಲು, ಪ್ರತಿಯೊಬ್ಬರ ಸಾವಿಗೆ ಕಾರಣ, ಊರಿನಲ್ಲಿರೋರನ್ನ ಯಾರನ್ನೂ ಬಿಡೋದಿಲ್ಲ ಅಂತ ಈ ರೀತಿ ಯಾಕೆ ಹೇಳಿದ್ಲು ಅಂತ ಅವನ ಮನಸ್ಸಲ್ಲಿ ಯೋಚನೆ ಓಡ್ತಾ ಇತ್ತು. ತನ್ನ ಡೌಟ್ ಏನಿದೆ ಆ ಹಳ್ಳಿಯಲ್ಲಿರೋ ಒಬ್ಬ ವೃದ್ಧ ವ್ಯಕ್ತಿ ಹತ್ರ ಕೇಳೇ ಬಿಡ್ತಾನೆ. ಅವಾಗ ಆ ವೃದ್ಧ ವ್ಯಕ್ತಿ ಏನು ಹೇಳ್ತಾನೋ ಅದನ್ನು ಕೇಳಿ ಮನಸ್ಸಿಗೆ ತುಂಬ ದುಃಖ ಆಗುತ್ತೆ. ಯಾಕೆ ಅಂದರೆ ಸುಮಾರು ಒಂದು 40ರಿಂದ 45 ವರ್ಷಗಳ ಹಿಂದೆ ಈ ದೇವಸ್ಥಾನ ಅಲಂಕಾರಗಳಿಂದ ತುಂಬ ಸುಂದರವಾಗಿ ಕಾಣ್ತಾ ಇತ್ತು. ಇಲ್ಲಿ ಪ್ರತಿನಿತ್ಯ ಪೂಜೆ ನಡೀತಾ ಇತ್ತು. ಇಲ್ಲಿ ಪೂಜೆ ಮಾಡ್ತಾ ಇರೋ ಒಬ್ಬಳು ಹೆಣ್ಣು ಮಗಳು, ಅವಳು ತುಂಬ ದೈವಿಕ ಗುಣವನ್ನು ಹೊಂದಿದ್ಲು ಮತ್ತು ಅವಳಿಗೆ ದೇವರ ಮೇಲೆ ಅಪಾರವಾದ ಭಕ್ತಿ ಇತ್ತು. ಆದರೆ ಒಂದು ದಿನ ಸಾವಿತ್ರಿ ಪ್ರತಿನಿತ್ಯ ಪೂಜೆ ಮಾಡೋ ರೀತಿ ಅವಳು ಪೂಜೆ ಮಾಡೋದಕ್ಕೆ ಬರ್ತಾ ಇದ್ಲು. ಸಂಜೆ ಸುಮಾರು 6 ಗಂಟೆ ಆಗಿರ್ಬೋದು. ವಾತಾವರಣದಲ್ಲಿ ಸ್ವಲ್ಪ ಮಳೆ ಬರೋ ರೀತಿ ಆಗ್ತಾಯಿತ್ತು. ಇವಳು ಅದನ್ನು ಯಾವುದೂ ಲೆಕ್ಕಿಸಲ್ದೆ ಇವಳು ಪೂಜೆಗಂತ ನೀರು ತಗೊಂಡು ಆ ದೇವಸ್ಥಾನದ ಒಳಗಡೆ ಬರ್ತಾಳೆ. ಆದರೆ ಊರಿನ ಜಮೀನ್ದಾರನ ಮಗ ಅವನು ತುಂಬ ದಿನದಿಂದ ಇವಳ ಮೇಲೆ ಕಣ್ಣಿಟ್ಟಿದ್ದ. ಇವಳು ಇವತ್ತು ಸಾಯಂಕಾಲ ಬರಬೇಕಾದ್ರೆ ಇಲ್ಲಿ ದೇವಸ್ಥಾನದ ಅಕ್ಕಪಕ್ಕ ಯಾರೂ ಇರಲಿಲ್ಲ. ಯಾಕೆಂದರೆ ವಾತಾವರಣ ಸರಿಯಾಗಿರಲಿಲ್ಲ, ಯಾರೂ ದೇವಸ್ಥಾನವೂ ಕೂಡ ಬಂದಿರಲಿಲ್ಲ. ಈ ಸಮಯನ ಇವನು ನೋಡಿಕೊಂಡು ಇವಳು ಹಿಂದೆಯಿಂದನೇ ಬರ್ತಾನೆ. ಇವಳನ್ನು ಫಾಲೋ ಮಾಡಿಕೊಂಡು ಇಲ್ಲಿವರೆಗೂ ಬಂದು ಇವಳ ಜೊತೆ ಮಿಸ್ಬಿಹೇವ್ ಮಾಡೋದಕ್ಕೆ ಟ್ರೈ ಮಾಡ್ತಾನೆ. ಇದರಿಂದ ಅವಳು ಕೋಪದಿಂದ ಇವನನ್ನು ಬೈದು ದೇವಸ್ಥಾನದ ಒಳಗಡೆ ಹೋಗ್ತಾಳೆ. ಆದರೆ ಈ ನೀಚ ಹಿಂದಿಂದ ಬಂದು ದೇವಸ್ಥಾನದ ಬಾಗಿಲನ್ನು ಮುಚ್ತಾನೆ. ಆಮೇಲೆ ದೇವಸ್ಥಾನದ ಒಳಗಡೆ ಮಾಡಬಾರಂಥ ಕೆಟ್ಟ ಕೆಲಸನ ಇವನು ಮಾಡ್ತಾನೆ. ಆಮೇಲೆ ದೇವಸ್ಥಾನದ ಹೊರಗಡೆ ಬರ್ತಾನೆ. ಇವಳು ಅಲ್ಲಿ ಮೂರ್ಛೆ ತಪ್ಪಿ ಬಿದ್ದಿದ್ಲು. ಆಮೇಲೆ ಮಾರನೇ ದಿನ ಬೆಳಗ್ಗೆ ಈ ಗುಡಿಯ ಪೂಜಾರಿ ಬಂದು ಬಾಗಿಲನ್ನ ತೆರೆದಾಗ ಇವಳು ಅಲ್ಲಿ ಪ್ರಜ್ಞೆ ತಪ್ಪಿ ಬಿದ್ದಿದ್ಲು. ಆದರೆ ಇವಳ ಅವಸ್ಥೆ ತುಂಬ ಕೆಟ್ಟದಾಗಿತ್ತು. ಅದು ನೋಡಿ ಇವನು ತುಂಬ ಶಾಕ್ ಆಗ್ತಾನೆ. ಆದರೆ ಈ ಜಮೀನ್ದಾರನ ಮಗ ಏನಿರ್ತಾನೋ ಅವನು ಕೂಡ ಇಲ್ಲಿಗೆ ಬಂದು ಇಲ್ದಿರೋ ಸುಳ್ಳನ್ನು ಹೇಳ್ತಾನೆ. ಏನಂದರೆ, ಇವಳು ಪಾಪಿ, ಇವಳು ಮಾಡಬಾರ್ದು ಕೆಲಸನ ಮಾಡಿ ದೇವಸ್ಥಾನಕ್ಕೆ ದೇವರ ಸನ್ನಿಧಿಗೆ ಅವಮಾನ ಮಾಡಿದಾಳಂತ ಈ ರೀತಿಯಾಗಿ ಹೇಳ್ತಾನೆ. ಆದರೆ ಈ ಸಮಾಜ ನೀಚರ ಮಾತೆ ಜಾಸ್ತಿ ನಂಬೋದು, ಹೆಣ್ಣಿಗಿಂತ ಇಂಥ ಕೆಟ್ಟ ಮನಸ್ಥಿತಿ ಇರೋರಿಗೆ ಬೆಲೆ ಜಾಸ್ತಿ. ಯಾಕೋ ಗೊತ್ತಿಲ್ಲ, ಇದನ್ನು ಈ ಊರಿನ ಜನರೆಲ್ಲ ನಂಬುತ್ತಾರೆ. ನಂಬಿ ಈ ದೇವಸ್ಥಾನ ಮುಂದೆ ಇರೋ ಒಂದು ಮರಕ್ಕೆ ಕಟ್ಟಿ ಇವಳನ್ನು ಜೀವಂತವಾಗಿ ಬರ್ನ್ ಮಾಡ್ತಾರೆ. ಆದರೆ ಇವಳು ಎಷ್ಟೇ ಹೇಳಿದ್ರು ಇವಳ ಮಾತನ್ನ ಯಾರು ಕೇಳೋದಕ್ಕೆ ರೆಡಿ ಇರೋದಿಲ್ಲ. ಒಂದು ಸತಿ ಇವರೇನಾದರೂ ಶಾಂತವಾಗಿ ಇವಳ ಮಾತನ್ನ ಕೇಳಿದರೆ ಇವ್ರಿಗೂ ಅರ್ಥ ಆಗ್ತಾಯಿತ್ತು. ಆದರೆ ಸಮಾಜಕ್ಕೇನು ಕೆಟ್ಟ ಮನಸ್ಥಿತಿ ಇರೋರಿಗೆ ಫಾಲೋವರ್ಸ್ ಜಾಸ್ತಿ ಅನ್ನೋ ರೀತಿ ಇಲ್ಲಿ ಕೂಡ ಅದೇ ರೀತಿ ಆಗಿತ್ತು. ಆದರೆ ಏನು ಮಾಡೋಕ್ಕಾಗುತ್ತೆ, ಈಗ ಇವಳ ಕತೆ ಅಂತೂ ಮುಗಿದಿತ್ತು. ಆದರೆ ಈ ಜಮೀನ್ದಾರನ ಮಗ ಏನಿರ್ತಾನೋ ಇವನು ಸ್ವಲ್ಪ ದಿನ ಆದಮೇಲೆ ಇವನಿಗೆ ಒಂದು ಆಕ್ಸಿಡೆಂಟ್ ಆಗುತ್ತೆ. ಆದರೆ ಆಕ್ಸಿಡೆಂಟ್ನಲ್ಲಿ ಇವನಿಗೇನೂ ಆಗೋದಿಲ್ಲ. ಆದರೆ ಇವನಿಗೆ ಇಂಥ ಪರಿಸ್ಥಿತಿ ಬರುತ್ತೆ ಅಂದರೆ ಇವನು ಜೀವಂತವಾಗಿರೋದಕ್ಕೂ ಲಾಯಕ್ಕಿರಬಾರ್ದು. ಇಂಥ ಪರಿಸ್ಥಿತಿ ಇವನಿಗೆ ಆಗಿರುತ್ತೆ. ಕೈ ಕಾಲೆಲ್ಲ ಮುರ್ಕೊಂಡು ತಂದೆ ಆಗೋ ಶಕ್ತಿನ ಕಳ್ಕೊಂಡು ಒಂದು ಮೂಲೆಯಲ್ಲಿ ಬಿದ್ದಿರ್ತಿದ್ದ. ಏನೋ ಒಂದು ರೀತಿ ಭಯಾನಕ ದೃಶ್ಯ ನೋಡಿರೋ ರೀತಿ ಒಂದೇ ದಿಕ್ಕಿನಲ್ಲಿ ನೋಡಿ ಭಯದಿಂದ ನಡಕ್ತಾ ಇದ್ದ. ರಾತ್ರಿ ಆಯಿತು ಅಂದರೆ ಒಬ್ಬೊಬ್ಬನೇ ಕಿರಿಸಿಗೋತಾ ಇದ್ದ. ಸ್ವಲ್ಪ ದಿನ ಆದಮೇಲೆ ಇವನು ಯಾವುದೋ ಒಂದು ವಿಚಿತ್ರವಾದ ಮತ್ತೊಂದು ಕಾಯಿಲೆಗೆ ಬಂದು ಇವನು ಜಗತ್ತನ್ನೇ ಬಿಟ್ಟು ಹೋದ. ಆದರೆ ಇಷ್ಟಕ್ಕೆ ಮುಗಿಲಿಲ್ಲ. ಪ್ರತಿಯೊಬ್ಬರಿಗೂ ಏನೋ ಒಂದು ರೀತಿ ವಿಚಿತ್ರವಾಗಿ ಕಾಡ್ತಾನೆ ಇತ್ತು. ಯಾರೆಲ್ಲ ಇವಳು ಸಾವಿಗೆ ಕಾರಣ ಆಗಿದ್ರು ಅವರೆಲ್ಲ ಪ್ರತಿಯೊಬ್ಬರು ಒಂದೊಂದಾಗಿ ಒಬ್ಬೊಬ್ಬರಾಗಿ ಸಾಯೋದಕ್ಕೆ ಪ್ರಾರಂಭ ಆಯಿತು. ಇದು ಯಾಕೆ ಅಂತ ಅವರು ಒಬ್ಬ ಗುರುಜಿ ಹತ್ರ ಕೇಳಿದಾಗ, ಅವಾಗ ಇವಳ ಶಾಪ ಯಾವ ರೀತಿ ಇದೆ, ಈ ಊರಿಗೆ ಯಾವ ರೀತಿ ಕಾಡ್ತಾ ಇದೆ ಅಂತ ಹೇಳಿದಾಗ, ಅವಾಗ ಪೂಜೆ ಮಾಡಿ ಇವಳ ಆತ್ಮನ ಆ ಮರದ ಕೆಳಗಡೆ ಬಂದಿ ಮಾಡಿಟ್ಟಿದ್ರು. ಆದರೆ ಆ ಆತ್ಮ ಇಷ್ಟೊಂದು ಭಯಾನಕ ಆಗಿತ್ತು ಅಂದರೆ ಯಾರಾದರೂ ರಾತ್ರಿ ಹೊತ್ತು ಆ ಮರದ ಕಡೆ ಹೋದ್ರು ಅಂದರೆ ಸಾಕು, ಅವರು ಮರಳಿ ಬರೋದೇ ಡೌಟ್ ಆಗಿರ್ತಿತ್ತು. ಈ ಕಥೆನ ಕೇಳಿದ ಮೇಲೆ ಆಕಾಶಿಗೆ ಅವ್ರ ಮೇಲೆ ತುಂಬ ಕೋಪ ಬಂತು. ಆದರೆ ಏನು ಮಾಡೋಕ್ಕಾಗುತ್ತೆ, ಈ ಕತೆ ನಡೆದು, ಈ ಘಟನೆ ನಡೆದು ಸುಮಾರು 40ರಿಂದ 45 ವರ್ಷ ಆಗಿತ್ತು. ಸಮಾಜದ ಪರಿಸ್ಥಿತಿ ಯಾವ ರೀತಿ ಆಗಿದೆ ಅಂದರೆ, 1000 ಹೆಣ್ಮಕ್ಳು ಸಾಯಲಿ, ಆದರೆ ಒಬ್ಬ ಕೆಟ್ಟ ಮನಸ್ಥಿತಿ ಇರೋನು ಸಾಯಬಾರ್ದು. ಅವನೇನಾದರೂ ಸತ್ತ ಅಂದರೆ ಇಡೀ ಸಮಾಜನೇ ಅವನಿಗೆ ನ್ಯಾಯ ಕೊಡಿಸ್ಬೇಕು, ಅವನ ಕುಟುಂಬಕ್ಕೆ ನ್ಯಾಯ ಕೊಡಿಸ್ಬೇಕು ಅಂತ ಹೋರಾಟ ಮಾಡುತ್ತೆ. ಆದರೆ ಒಂದು ಹೆಣ್ಮಗಳು ಸತ್ತರೆ ಅದ್ರ ಬಗ್ಗೆ ಜಾಸ್ತಿ ಯಾರು ಹೋರಾಟ ಮಾಡೋದೇ ಇಲ್ಲ. ಸೊ ಫ್ರೆಂಡ್ಸ್, ಇದೊಂದು ಮೆಸೇಜ್ ಆಗಿತ್ತು ಈ ಕಥೆಯ ಮುಖಾಂತರ. ಈ ಕತೆ ಹೇಗನ್ನಿಸ್ತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಕತೆ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಸಿಗೋಣ ಮತ್ತೊಂದು ಡಿಫ್ರೆಂಟ್ ಆದ ಭಯಾನಕ ಕಥೆಯ ಜೊತೆಗೆ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ, ಜೈ ಶ್ರೀ ರಾಧೇ ಕೃಷ್ಣ.